Tibial nerve and common peroneal nerve.
Okay.
So ಆ ಎರಡು ಹತ್ರ ಒಂದು ಸ್ಮಾಲ್ ನೀಡಿಲ್ ಕಳಿಸ್ತೀವಿ, ರೇಡಿಯೋ ಫ್ರೀಕ್ವೆನ್ಸಿ ನೀಡಿಲ್ಸ್ ಅಂತ ಇರುತ್ತೆ.
ಹಾಂ ಹಾಂ
ಸೊ ಆ ನೀಡಿಲ್ ಫಸ್ಟ್ ಲೋಕಲ್ ಅನಸ್ತೀಶಿಯಾ ಕೊಟ್ಬಿಟ್ಟು ಈ ನೀಡಿಲ್ಸ್ ಯೂಸ್ ಮಾಡಿಬಿಟ್ಟು ನರ ಹತ್ರ, ಟಿಪ್ ನರ ಹತ್ರ ಪ್ಲೇಸ್ ಮಾಡ್ತೀವಿ. ಸೊ ಅದಕ್ಕೊಂದು ಎಲೆಕ್ಟ್ರೋಡ್ ಕನೆಕ್ಟ್ ಮಾಡಿಬಿಟ್ಟು ಈ ಮಿಷನಿಂದ ಥರ್ಮಲ್ ಹೀಟ್ ಕೊಡ್ತೀವಿ.
ಓಕೆ ಓಕೆ. ಹಾಂ, ನೋಡಿ, ಯಾವುದೇ ಆಪ್ರೇಷನ್ ಇಲ್ಲ, ಯಾವುದೇ ಟ್ಯಾಬ್ಲೆಟ್ಸ್ಗಳು ಕೂಡ ಇರೋದಿಲ್ಲ. ಆಮೇಲೆ ನೀವು ಇಲ್ಲಿ ಬಂದು ಅಡ್ಮಿಟ್ ಆಗಬೇಕಾಗಿ ಅವಶ್ಯಕತೆ ಇಲ್ಲ.
ಇಲ್ಲ,
ಒಂದು 3 to 4 ಅವರಲ್ಲಿ ಎಲ್ಲ ಮುಗಿಯುತ್ತೆ.
ಮುಗಿಯುತ್ತೆ. ಸೊ ಯೂಶ್ವಲಿ ಕಾಮನ್ ಆಗಿ ನಾವು ಫುಟ್ಟಲ್ಲಿ ನೋಡ್ತೀವಿ, ಇಲ್ಲ ಕೈಯಲ್ಲಿ ನೋಡ್ತೀವಿ.
ಹೌದು.
ಬಟ್ ಎಲ್ಲ ಕಡೆನೂ ಒಂದು ಫೇಸಲ್ಲಿನೂ ಒಂದು ನರ್ವ್ ಡ್ಯಾಮೇಜ್ ಆಗಿ ಬರ್ಬೋದು, ಇಲ್ಲ I mean systemic ಆಕ್ಸಿಯಲ್ಲೂ ಇರ್ಬೋದು. ಥರ್ಮಲ್ ಹೀಟ್ ವಿ ಸಣ್ಣ ಅದೊಂದು ಸ್ಮಾಲ್ ನೀಡಿಲ್ ಆ ನರ ಹತ್ರ ಆಗ್ಬಿಟ್ಟು ಹೀಟ್ ಥರ ಕೊಡ್ತೀವಿ.
ಓಕೆ.
ಸೊ ಅದರಿಂದ ಪೇಯ್ನ್ ಸಿಗ್ನಲ್ಸ್ ಏನೇನು ಬ್ರೈನ್ಗೆ ಹೋಗುತ್ತೋ ಅದು ಸ್ಟಾಪ್ ಆಗುತ್ತೆ.
ಹ್ಞೂ
ಶುಗರ್ ಜಾಸ್ತಿ ಆದರೆ ಸೊ ನರ್ವ್ ಇಷ್ಕೀಮಿಯಾ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಬ್ಲಡ್ ಸಪ್ಲೈ ಕಮ್ಮಿ ಆಗ್ಬಿಟ್ಟು ನರ ಡ್ಯಾಮೇಜ್ ಆಗ್ತಾ ಬರುತ್ತೆ.
ಓಕೆ.
And we are seeing excellent results. ಒಂದು 2 ಇಯರ್ಸಿಂದ ಮಾಡ್ತಾ ಇದೀವಿ ಇದು.
Okay
70 to 80% patients are fine. Nerve damage ಆದರೆ ನಾವು ಕರೆಕ್ಟ್ ಮಾಡೋಕ್ಕಾಗಲ್ಲ, ಬಟ್ ಆ ಸಿಗ್ನಲ್ಸ್ ಬ್ರೈನ್ವರೆಗೂ ಹೋಗಿದ್ದು ಮಾತ್ರ ಸ್ಟಾಪ್ ಮಾಡ್ತೀವಿ.
okay. ಹ್ಞೂ ಹ್ಞೂ ಇದ್ರ ರಿಸಲ್ಟ್ ಎಷ್ಟು ವರ್ಷ ಇರ್ಬೋದು?
ಯೂಶ್ವಲಿ 3 to 5 years ಇರುತ್ತೆ. ಅಂದರೆ ಅವ್ರ ಮೈಂಟೆನೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. Safest procedure and ಅಷ್ಟೊಂದು ನೋವು ತಡ್ಕೊಳೋದು ಬೇಕಾಗಲ್ಲ.
okay.
ಎಲ್ಲರಿಗೂ ಗೊತ್ತಿಲ್ಲ ಇದು ಬಂದರೆ ಇಲ್ಲ, ಅವ್ರ ಟ್ರೀಟ್ಮೆಂಟ್ ಆಪ್ಷನ್ನೇ ಇಲ್ಲ ಅಷ್ಟೇ. We have to live with this pain ಅಂತಾನೆ ಗೊತ್ತು. ಇಲ್ಲಿ diabetes affects every organ in the body.
S.
ಇದು ಬಿಡೋದು ಯಾವುದೂ ಇಲ್ಲ. Head to toe it affects all organ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ಇದುವರೆಗೂ ಆರೋಗ್ಯದ ವಿಚಾರದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಪ್ರಸಾರ ಕೂಡ ಮಾಡಿದ್ದೀವಿ. ನೋಡಿ, ಇವತ್ತು ನಾನು ಒಂದು ಆಪರೇಷನ್ ಥಿಯೇಟರ್ ಒಳಗಡೆ ಬಂದಿದ್ದೀನಿ. ಸುಮಾರು ಜನರಿಗೆ ಈ ಡಯಾಬಿಟಿಸ್ ಇರುವವ್ರಿಗೆ, ಅದರಲ್ಲೂ ಈ ಮಧುಮೇಹಿಗಳಿಗೆ ಈ ಕಾಲಲ್ಲಿ ಜೊಮ್ಮು ಬರೋದು, ಅಥವಾ ಏನು ಒಂದು ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗದೆ ಇರೋದು, ಅಥವಾ ಒಂಥರ ಸೂಜಿ ಚುಚ್ಚಿದಂಗೆ ಆಗೋದು, ಈ ಥರ ಎಲ್ಲ ಪ್ರಾಬ್ಲಮ್ಸ್ಗಳಿರುತ್ತೆ. ಅದ್ರ ಬಗ್ಗೆನೇ ಒಂದಿಷ್ಟು ಜನ ಪ್ರಶ್ನೆಯನ್ನು ಕೇಳಿದ್ರು, ಸರ್ ಇದು ಯಾಕಾಗುತ್ತೆ, ಇದನ್ನು ಸರಿ ಮಾಡ್ಕೊಳ್ಳೋಕೆ ಆಗೋದಿಲ್ವಾ? ಈಗ ಡಯಾಬಿಟಿಸ್ ಬಂದವರಿಗೆ ನಾರ್ಮಲಿ ಈ ಪಾದ ಉರಿ ಆಗುವಂಥದ್ದು, ಕೈ ಉರಿ ಆಗುವಂಥದ್ದು ಇದೆಲ್ಲ ಇದ್ದೇ ಇರುತ್ತೆ, ಇದಕ್ಕೇನಾದರೂ ಸೊಲ್ಯೂಷನ್ ಇದೆಯಾ ಸರ್ ಅಂತಾನು ಕೂಡ ಸುಮಾರು ಜನ ಕೇಳಿದ್ರು. ಹಾಗಾಗಿ ನಾನಿವತ್ತು ಬನಶಂಕರಿ ಸಮೀಪ ಇರುವಂತಹ ಎಪಿಯೋನ್ ಪೇಯ್ನ್ ಮ್ಯಾನೇಜ್ಮೆಂಟ್ ಸಂಸ್ಥೆಯ ಒಳಗಡೆ ಬಂದಿದ್ದೀನಿ. ನಾನು ಇಲ್ಲಿ ಡಾಕ್ಟರ್ ವಿದ್ಯಾ ಬಂಡಾರು ಅವ್ರ ಹತ್ರ ಇದ್ರ ಬಗ್ಗೆನೇ ಡಿಸ್ಕಷನ್ ಮಾಡ್ತಾ ಇದ್ದೆ. ಅವರು ಖಂಡಿತವಾಗಿ ಇದಕ್ಕೊಂದು ಸೊಲ್ಯೂಷನ್ ಇದೆ ಸರ್, ಅದು ನಮ್ಮಲ್ಲೇ ಇದೆ, ಇಲ್ಲಿ ಯಾವುದೇ ಆಪರೇಷನ್ಗಳನ್ನು ನಾವು ಮಾಡೋದಿಲ್ಲ, ಆದರೆ ಇದಕ್ಕೊಂದು ಚಿಕಿತ್ಸೆಯ ಮೂಲಕ ಈ ಏನು ನೋವು ಬರುತ್ತೆ, ಈಗ ಪಾದದಲ್ಲಿ ಉರಿ ಆಗೋದು ಅಥವಾ ಪಾದದಲ್ಲಿ ತುಂಬ ಶಾಕ್ ಹೊಡೆದಂಗೆ ಆಗೋದು, ಈ ಥರ ಎಲ್ಲ ನೋವುಗಳು ಬರುತ್ತಲ್ಲ, ಅದಕ್ಕೊಂದು ಸೊಲ್ಯೂಷನ್ ಇದೆ, ನಾನು ಅದ್ರ ಬಗ್ಗೆ ನೀವು ಮಾಹಿತಿಯನ್ನು ಕೊಡ್ತೀನಿ ನಿಮಗೆ ಅಂತ ಹೇಳಿದ್ರು. ಹಾಗಾಗಿ ಈಗ ಸದ್ಯಕ್ಕೆ ಆಪರೇಷನ್ ಥಿಯೇಟರ್ ಒಳಗಡೆನೆ ಬಂದಿದ್ದೀನಿ. ಇಲ್ಲಿ ಡಾಕ್ಟರ್ ವಿದ್ಯಾ ಬಂಡಾರು ಅವರು ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೇಡಮ್, ಈ ಒಂದು ವಿಚಾರ ನಾನೀಗ ಏನು ಹೇಳಿದೆ, ಡಯಾಬಿಟಿಸ್ ಇರುವವರಿಗೆ ಸ್ವಲ್ಪ ಜಾಸ್ತಿ ಇದು, ಅಂದರೆ ಅವರಿಗೆ ಈ ಪ್ರಾಬ್ಲಮ್ ಬರುವಂಥದ್ದು. ಕಾಲಲ್ಲಿ ಜೊಮ್ ಹಿಡ್ದಂಗೆ ಆಗೋದು, ಅಥವಾ ಉರಿ ಬರೋದು, ಅಥವಾ ಶಾಕ್ ಹೊಡೆದಂಗೆ ಆಗೋದು, ಸೂಜಿ ಚುಚ್ಚಿದಂಗೆ ಆಗೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಇದು ಮೇಜರ್ ಆಗಿ ಡಯಾಬಿಟಿಸ್ ಇರುವವರಿಗೆ ಇದಾಗೋದಾ? ಇದಕ್ಕೇನಾದರೂ ಸೊಲ್ಯೂಷನ್ ಅನ್ನೋದು ಇದೆಯಾ ಅಂತ ಸುಮಾರು ಜನ ಪ್ರಶ್ನೆಯನ್ನ ಕೇಳಿದ್ದಾರೆ. ಇದಕ್ಕೆ ಏನಂತೀರಿ ಮೇಡಮ್?
ಸೊ ಇದು ಡಯಾಬಿಟಿಕ್ ಪೆರಿಫರಲ್ ನ್ಯೂರೋಪತಿ ಅಂದರೆ ಶುಗರ್ ಜಾಸ್ತಿ ಆದರೆ ಏನಾಗುತ್ತೆ ಅಂದರೆ ಡ್ಯಾಮೇಜಸ್ the nerve.
ಓಕೆ, ಹಾಂ, ಓಕೆ,
ನರ್ವ್ ಹಾಲಾಗ್ತಾ ಬರುತ್ತೆ. ಹಾಲಾಗ್ತಾ ಇದ್ದರೆ ಅದು ಸಿಂಪಲ್ ಟಚ್ ಆಗಲಿ, ಸಿಂಪಲ್ ಸೆನ್ಸೇಷನ್ ಆಗಲಿ, ಪೈನ್ ಸೆನ್ಸೇಷನ್ ಥರ ತುಂಬ ಉರಿ, ನೀವು ಹೇಳ್ದಂಗೆ ಚುಚ್ಚುದಂಗೆ ಆಗೋದು ಎಲ್ಲ ಉರಿ ಎಲ್ಲ ಆಗುತ್ತೆ.
ಹ್ಞೂ, ಎಸ್,
ಸೊ ಇದು ಡೆಫಿನೆಟ್ಲಿ ತುಂಬ ಜನ 10 to 20% of the diabetic patients ಈ ಕಾಯಿಲೆಯಿಂದ ಸಫರ್ ಆಗ್ತಾ ಇರ್ತಾರೆ, 20% 100ರಲ್ಲಿ.
ಹ್ಞೂ, ಓಕೆ, ಹಾಂ
ಸೊ ಇದು ಎಷ್ಟು ಸಿವಿಯರ್ ಆಗಿರುತ್ತೆ ಅಂದರೆ ಅವ್ರಿಗೆ ಏನಾದರೂ ಟಚ್ ಮಾಡಿದ್ರೆ, ಬೆಡ್ಶೀಟ್ ಟಚ್ ಆದ್ರೂ ಕಾಲಲ್ಲಿ ಕೈಯಲ್ಲಿ ಅಂತ ಶಾಕ್ ಥರ ಹೊಡೆಯುತ್ತೆ.
ಹಾಂ ಹಾಂ, ಸಾಯುವಷ್ಟು ನೋವಾಗ್ತಿರುತ್ತೆ ಅನ್ನೋದನ್ನು ಕೇಳಿದ್ದೆ.
ಅಷ್ಟೊಂದು ನೋವು. ಒಬ್ರೊಬ್ರು ತುಂಬ ಜನ ಮೇಡಮ್ ನನಗೆ ಜೀವನನೇ ಬೇಡ ಅಂತಾನೂ ಬರ್ತಾರೆ.
ಹೌದು, ಹಾಂ ಹಾಂ ಹಾಂ.
ಅಷ್ಟೊಂದು ಸಿವಿಯರ್. ಡೆಫಿನೆಟ್ಲಿ ಇದಕ್ಕೆ ಸೊಲ್ಯೂಷನ್ ಇದೆ.
ಇದು ಈಗ ಮೇಜರ್ ಆಗಿ ನರಗಳು ಡ್ಯಾಮೇಜ್ ಆಗೋದ್ರಿಂದಾನೇ ಸಮಸ್ಯೆ ಬರೋದಾ, ಅಥವಾ ರಕ್ತ ಸಂಚಾರ ಕಡಿಮೆ ಆಗೋದ್ರಿಂದ ಬರೋದಾ?
ಸಮಸ್ಯೆ ಬರುತ್ತೆ. ಈ ನರಗಳಿಗೆ ರಕ್ತ ಸಂಚಾರ ಕಮ್ಮಿ ಆಗುತ್ತೆ ಶುಗರ್ ಜಾಸ್ತಿ ಆದರೆ.
ಓಕೆ, ಹ್ಞೂ ಹ್ಞೂ ಹ್ಞೂ,
ಸೊ ನರ್ವ್ ಇಷ್ಕೀಮಿಯಾ ಅಂತ ಹೇಳ್ತೀವಿ. ಅಂದರೆ ಬ್ಲಡ್ ಸಪ್ಲೈ ಕಮ್ಮಿ ಆಗ್ಬಿಟ್ಟು ನರ ಡ್ಯಾಮೇಜ್ ಆಗ್ತಾ ಬರುತ್ತೆ.
ಓಕೆ.
ಸೊ ಅದರಿಂದ ಅದು ಬ್ಲಡ್ ಸಪ್ಲೈ ಕಮ್ಮಿ ಆಗಿ, ಸೊ ರಕ್ತ ಸಂಚಾರ ಕಮ್ಮಿ ಆಗಿ ಡ್ಯಾಮೇಜ್ ಆಗ್ತಾ ಬರುತ್ತೆ.
ಈಗ ನರಗಳು ಯಾಕೆ ಡ್ಯಾಮೇಜ್ ಆಗುತ್ತೆ ಅಂತ? ಓಕೆ ಓಕೆ, ಹಾಂ,
ಇನ್ನೊಂದು ಬೇರೆ ಅದರ್ ರೀಸನ್ಸ್ ಅಂದರೆ ಶುಗರ್ ಜಾಸ್ತಿ ಇದ್ದರೆ ಆಕ್ಸಿಡೇಟಿವ್ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಬ್ಲಡ್ ಸಪ್ಲೈ ಜಾಸ್ತಿ ಆಗುತ್ತೆ, ಸ್ವಲ್ಪ ಫ್ರೀ ರ್ಯಾಡಿಕಲ್ಸ್ ನರ್ವ್ ಡ್ಯಾಮೇಜ್ ಆಗುತ್ತೆ.
ಓಕೆ, ಹಾಂ, ಹ್ಞೂ.
So many reasons, but nerve damage ಆಗ್ತಾ ಬರುತ್ತೆ. ಅದರಿಂದ ಈ ಪೈನ್ಗಳೆಲ್ಲ ಜಾಸ್ತಿ ಆಗುತ್ತೆ.
ಇದೀಗ ನಾರ್ಮಲಿ ಶುಗರ್ ಇರೋರಿಗೆ ಮಾತ್ರನಾ ಅಥವಾ ಬೇರೆ ಯಾವುದಾದ್ರೂ ಥರ ಪೇಷಂಟ್ಗಳನ್ನು ನೀವು ನೋಡಿದ್ದೀರಾ?
ಎಲ್ಲ ಇದು Peripheral neuropathy.
Okay
Peripheral neuropathy common sugar ಇರೋ ಪೇಷಂಟ್ಸ್ಗೆ, ಮತ್ತು ಏಜ್ ರಿಲೇಟೆಡ್ ಇರುತ್ತೆ.
ಓಕೆ
ಶುಗರ್ ಇಲ್ಲ ಅಂದ್ರೂ ಇದು ಬರುತ್ತೆ, ಏಜ್ ರಿಲೇಟೆಡ್ ಡಿಜನ್ರೇಷನಿಂದನೂ ಬರುತ್ತೆ.
ಓಕೆ,
ಸ್ಮೋಕಿಂಗ್ ಮಾಡೇ ಅವ್ರಿಗೆ ಜಾಸ್ತಿ, ಸ್ವಲ್ಪ ಕಿಡ್ನಿ ಆ ಥರ ಏನಾದರೂ ಫೇಲ್ ಆದ ಅದರಲ್ಲಿನೂ because of some excessive mean ಟಾಕ್ಸಿನ್ಸಿಂದನೂ nerve damage ಆಗ್ತಾ ಬರುತ್ತೆ.
ಹಾಂ ಹಾಂ ಹಾಂ.
So many reasons, but 80% of the peripheral neuropathy patients diabetic patients.
ಈಗ ಈ ಥರ ಆಗ್ತಾ ಇದೆ ನನಗೆ, ಮುಂದೆ ಇದು ಇನ್ನೂ ಸಿವಿಯರ್ ಆಗಬಹುದು ಅನ್ನುವಂಥದ್ದಕ್ಕೆ ಏನಾದರೂ ಒಂದು ಸಿಂಪ್ಟಮ್ ಅನ್ನೋದು ಇರಲೇಬೇಕು.
ಹೌದು.
ಪ್ರಾರಂಭದಲ್ಲಿ ನಮ್ಗೆ ಏನೇನು ಸಿಂಪ್ಟಮ್ಸ್ಗಳು ಬರುತ್ತೆ?
ಸೊ ಫಸ್ಟ್ ಸಿಂಪ್ಟಮ್ ಕಾಮನ್ಲಿ ನಮ್ನೆಸ್, ಜೋವು ಥರ ಇರುತ್ತೆ.
ಹ್ಞೂ,
ಅದೊಂಥರ ಪ್ರಿಕಿಂಗ್ಸ್ ಅಂತ, ಪ್ರಿಕಿಂಗ್ಸ್ ಟಿಂಗ್ಲಿಂಗ್ ಅಂತ ಹೇಳ್ತೀವಿ.
ಓಕೆ ಓಕೆ ಓಕೆ,
ಕಂಟಿನ್ಯೂಸ್ ಆಗಿ ಚುಚ್ಚಿದಂಗೆ ಆಗ್ತಾ ಇರುತ್ತೆ. ಸೊ ಒಂದೊಂದು ಫಸ್ಟ್ ನಿಧಾನಕ್ಕೆ ಅಂದರೆ ಯಾವಾಗೋ ಒಂದು ಸರಿ ಗೊತ್ತಾಗುತ್ತೆ, ಅದು ಕಂಟಿನ್ಯೂಸ್ ಪೈನ್ ಥರ ಆಗುತ್ತೆ.
ಹ್ಞೂ ಹ್ಞೂ,
ಮತ್ತು ನೈಟಲ್ಲಿ ಆ್ಯಕ್ಚುಲಿ ಪೈನ್ ನೈಟ್ ಟೈಮ್ ಜಾಸ್ತಿ ಆಗುತ್ತೆ. ಸೊ ನಿದ್ರೆನೇ ಬರಲ್ಲ.
ಓಹೋ ಹೋ, ಹಾಂ ಹಾಂ ಹಾಂ,
ಬೆಡ್ಶೀಟ್ ಟಚ್ ಆದ್ರೂ ಕಷ್ಟ. ಮತ್ತು ಉರಿ ಉರಿ ಒಂದು ಶಾಕಿಂಗ್ ಪೈನ್.
ಓಕೆ,
ನಿಧಾನಕ್ಕೆ ಸೆನ್ಸೇಷನ್ಸ್ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಅವ್ರಿಗೆ ಟಚ್ ನಾವೇನಾದರೂ ಏಟಾದ್ರೂ ಅವ್ರಿಗೆ ಗೊತ್ತಾಗಲ್ಲ, ಆ ಥರ ಆಗ್ಬಿಡುತ್ತೆ.
ಓ ಹೋ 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 ಹೋ
ಮತ್ತು ಇನ್ನು ಸ್ಲೋ ಆಗಿ ಅದು ಸೆನ್ಸರಿ ವೀಕ್ನೆಸ್ ಮತ್ತು ಮೋಟಾರ್ ವೀಕ್ನೆಸ್, ಮಸಲ್ಸ್ ಎಲ್ಲ ವೀಕ್ನೆಸ್ ಸ್ಟಾರ್ಟ್ ಆಗುತ್ತೆ.
ಓಕೆ,
ಸೊ ಯೂಶ್ವಲಿ ಕಾಮನ್ ಆಗಿ ನಾವು ಫುಟ್ಟಲ್ಲಿ ನೋಡ್ತೀವಿ, ಇಲ್ಲ ಕೈಯಲ್ಲಿ ನೋಡ್ತೀವಿ.
ಹೌದು,
ಬಟ್ ಎಲ್ಲ ಕಡೆನೂ ಒಂದು ಫೇಸಲ್ಲಿನೂ ಒಂದು ನರ್ವ್ ಡ್ಯಾಮೇಜ್ ಆಗಿ ಬರ್ಬೋದು, ಇಲ್ಲ ಮೀನ್ ಸಿಸ್ಟಮಿಕ್ ಆಕ್ಸಿಯಲ್ಲೂ ಇರ್ಬೋದು. ಸೊ ಎಲ್ಲ ಕಡೆನೂ ನರ್ವ್ ಡ್ಯಾಮೇಜ್ ಆಗುತ್ತೆ.
ಹಾಂ,
ಒಂದೊಂದು ಸಾರಿ it affects the heart also.
ಓಕೆ, ಹ್ಞೂ ಹ್ಞೂ ಹ್ಞೂ.
Heart, kidneys, mean supplying nerves damage ಆಗುತ್ತೆ, ಸೆಕ್ಷುವಲ್ ಡಿಸ್ಫಂಕ್ಷನ್ ಇರುತ್ತೆ.
ಓಕೆ
ಸೋ ಮೆನಿ ಎಲ್ಲ ಕಡೆ ನರ್ವ್ಸು ಡ್ಯಾಮೇಜ್ ಆಗ್ತಾ ಬರುತ್ತೆ ಇದು.
ಓಕೆ ಓಕೆ ಇದೆಲ್ಲ ಬರೋದಕ್ಕೆ ಪೇಷಂಟ್ ಲೈಫ್ ಸ್ಟೈಲ್ ಕೂಡ ಕಾರಣ ಆಗುತ್ತಾ madam?
Definitely, definitely.
okay.
So main reason sugar control ಇಲ್ಲ ಅಂದರೆ. ಆ ಶುಗರ್ ಕಂಟ್ರೋಲು ಮೆಡಿಕೇಷನ್ಸಿಂದ ಇರುತ್ತೆ, ಲೈಫ್ ಸ್ಟೈಲಿಂದ ಇರುತ್ತೆ, ಅವ್ರ ಆ್ಯಕ್ಟಿವಿಟೀಸ್ ಎಲ್ಲ ಚೆನ್ನಾಗಿ, ಎಕ್ಸಸೈಸಸ್ ಆಗಲಿ, ಪ್ರಾಪರ್ ವಾಕಿಂಗ್ ಆಗಲಿ, ಲೈಫ್ ಸ್ಟೈಲ್ ಒಂದು ಕರೆಕ್ಟಾಗಿರಬೇಕು, ಡೈಟ್ರಿ ಹ್ಯಾಬಿಟ್ಸ್ ಕರೆಕ್ಟಾಗಿರಬೇಕು.
ಹ್ಞೂ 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 ಹ್ಞೂ. ಓಕೆ.
Smoking and sugar deadly combination.
ಓ ಹೋ ಹೋ ಹೋ.
ಸ್ಮೋಕಿಂಗಿಂದನೂ ನರ ಡ್ಯಾಮೇಜ್ ಆಗುತ್ತೆ, ಶುಗರಿಂದನೂ ನರ ಡ್ಯಾಮೇಜ್ ಆಗುತ್ತೆ, ಎರಡು ಸೇರಿಸಿ ಇನ್ನೂ, I mean, nerve damage will be more.
oh, ಶುಗರ್ ಇರೋರಿಗೆ ಕುಡಿತ ಮಾತ್ರ ಅಲ್ಲ, ಸ್ಮೋಕಿಂಗ್ ಕೂಡ ತುಂಬ danger.
Alcohol, smoking, ಹೌದು. ಸ್ಮೋಕಿಂಗ್, ಶುಗರ್ ಹೇಗೆ ಹೆಡ್ ಮೇಲಿಂದ ಕೆಳಗೆ ಎಲ್ಲ ಡ್ಯಾಮೇಜ್ ಮಾಡುತ್ತೋ, ಅದೇ ಥರನೇ smoking also will damage every organ in our body.
ಹಾಂ. ಓ ಹೋ ಹೋ ಹೋ.
So that is very dread. Sugar ಇರೋವ್ರಿಗೆ smoking ಅಭ್ಯಾಸ ಇದ್ದರೆ damage will be more.
ಹ್ಞೂ ಹ್ಞೂ.
It affects all organs first, nerves ಎಲ್ಲ, ನರ್ವ್ಸ್ ಆಗಲಿ, ಕಿಡ್ನಿ ಆಗಲಿ, ಎಲ್ಲ ಡ್ಯಾಮೇಜ್ ಆಗ್ತಾ ಬರುತ್ತೆ.
okay. ಹ್ಞೂ ಹ್ಞೂ ಹ್ಞೂ. ಓ ಹೋ ಹೋ.
ಸೊ ಲೈಫ್ ಸ್ಟೈಲ್ ಮತ್ತು obesity one of the reason.
ಹ್ಞೂ ಹ್ಞೂ ಹ್ಞೂ.
ಅವ್ರ ಫುಡ್ ಹ್ಯಾಬಿಟ್ಸ್ ಕಂಟ್ರೋಲ್ ಇಲ್ಲ, healthy, I mean, diabetic control ಕರೆಕ್ಟಾಗಿ ಮಾಡಿಲ್ಲ ಅಂದರೆ, so many reasons, kidney problem ಇರೋವ್ರಿಗೆ, ಈ ಥರ ಎಲ್ಲ ಕಂಡೀಷನ್ಸಲ್ಲಿನೂ ಸೊ ಈ ನ್ಯೂರೋಪತಿ ನೋಡ್ತೀವಿ.
ಓಕೆ ಓಕೆ. ಈಗ ಟ್ರೀಟ್ಮೆಂಟ್ ಆಪ್ಷನ್ ಅಂತ ಇದ್ದರೆ ಏನೇನಿರುತ್ತೆ ಮೇಡಮ್? ಹೆಂಗೆ ಟ್ರೀಟ್ ಆಗುತ್ತೆ ಇವ್ರಿಗೆ?
ಸೊ ಸ್ಟಾರ್ಟಿಂಗ್ ಸಿಂಪಲ್ ಆಗಿ, ಸಿಂಪಲ್ ನೋವು ಬರ್ತಾ ಇದ್ರೆ we try with medications.
Okay.
Gabapentin ಅಂತ ಮತ್ತು ಪ್ರೀಗಾಬಾಲಿನ್ ಅಂತ, ಡ್ಯುಲಾಕ್ಸಿಟಿನ್, ಇದೆಲ್ಲ ಫಸ್ಟ್ ಟ್ರೈ ಮಾಡ್ತೀವಿ.
ಹಾಂ. ಓಕೆ.
ಟ್ರೈ ಮಾಡಿ ಅದು ಕಮ್ಮಿ ಆದರೆ then usually ಇದು ಸಬ್ಸೈಡ್ ಬೈ it self ಸ್ವಲ್ಪ ದಿನ.
ಹ್ಞೂ ಹ್ಞೂ
ಆಗಲಿಲ್ಲ ಅಂದರೆ then we do radio frequency ablation. ಈಗ ನರ, ಈಗ ಎಕ್ಸಾಂಪಲ್ ಈ patient, he 60 years old.
ಹ್ಞೂ.
So ಇವರಿಗೆ ಎರಡು ಕಾಲು ಮತ್ತು ಲೆಗ್ಸ್ವರೆಗೂ ಪೇಯ್ನ್ ಇದೆ, ಕಂಟಿನ್ಯೂಸ್ ಚುಚ್ಚುದಂಗೆ ಆಗ್ತಾ ಇರುತ್ತೆ.
okay ಓಕೆ ಓಕೆ.
ಸೊ ಯಾವ ನರ್ವ್ಸ್ ಇನ್ವಾಲ್ವ್ ಆಗಿದೆ ಅಂತ ನೋಡಬೇಕು.
ಹಾಂ
ಸೊ ಫುಟ್ಟಲ್ಲಿ ಕಾಮನ್ ಆಗಿ ಫುಟ್ಟಲ್ಲಿ ಇರುತ್ತೆ.
ಹಾಂ.
ಫುಟ್ಟಲ್ಲಿ ಇರೋದು ಫೋರ್ ನರ್ವ್ ಸಪ್ಲೈ ಮಾಡುತ್ತೆ. ಸೊ ಆ ನರ್ವ್ಸ್ ನಾವು ಟಾರ್ಗೆಟ್ ಮಾಡಿಬಿಟ್ಟು ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್ ಅಂತ ಮಾಡ್ತೀವಿ, pulsed radio frequency ablation.
ಓಕೆ. ಹಾಂ. Okay okay.
ಈ ಪಲ್ಸ್ಡ್ ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನಲ್ಲಿ it actually ಇದು ಥರ್ಮಲ್ ಹೀಟ್ ಅಂತ ಕಲಿಸ್ತೀವಿ. ಸೌಂಡ್ ವೇವ್ಸ್ಯಿಂದ thermal heat we send ಅದೊಂದು ಸ್ಮಾಲ್ ನೀಡಿಲ್ ಆ ನರ ಹತ್ರ ಆಗ್ಬಿಟ್ಟು ಹೀಟ್ ಥರ ಕೊಡ್ತೀವಿ.
ಹ್ಞೂ. ಓಕೆ.
ಸೊ ಅದರಿಂದ ಪೇಯ್ನ್ ಸಿಗ್ನಲ್ಸ್ ಏನೇನು ಬ್ರೈನ್ಗೆ ಹೋಗುತ್ತೋ ಅದು ಸ್ಟಾಪ್ ಆಗುತ್ತೆ.
ಹ್ಞೂ. ಓಕೆ. ಹಾಂ ಹಾಂ ಹಾಂ.
So we are not correcting the damage. Nerve damage ಆದರೆ ನಾವು ಕರೆಕ್ಟ್ ಮಾಡೋಕ್ಕಾಗಲ್ಲ, ಬಟ್ ಆ ಸಿಗ್ನಲ್ಸ್ ಬ್ರೈನ್ವರೆಗೂ ಹೋಗಿದ್ದು ಮಾತ್ರ ಸ್ಟಾಪ್ ಮಾಡ್ತೀವಿ.
okay. ಹ್ಞೂ ಹ್ಞೂ. ಓಕೆ. ಹಾಂ ಹಾಂ ಹಾಂ.
ಅರ್ಥ ಆಯ್ತಾ? So it modulates the pain signals.
ಇದಕ್ಕೇನು ಸೈಡ್ ಎಫೆಕ್ಟ್ ಆ ಥರ ಏನಿರೋದಿಲ್ಲ?
Side effects usually safe. ಒಂದು ಸ್ವಲ್ಪ ಲೈಟಾಗಿ ಜೋವಿರುತ್ತೆ ಒಂದು ಸ್ವಲ್ಪ ದಿನ, ಮತ್ತು ಅದನ್ನು ಕಮ್ಮಿ ಆಗುತ್ತೆ.
ಹಾಂ ಹಾಂ.
ಸೊ ಎಲ್ಲ ಪ್ರೊಸೀಜರ್ಸ್ ಥರನೇ ಲೈಟಾಗಿ ಒಂದೊಂದು ಸ್ವಲ್ಪ ಬ್ಲೀಡಿಂಗ್, ಇನ್ಫೆಕ್ಷನ್ ಚಾನ್ಸಸ್ ಇರುತ್ತೆ, ಬಟ್ 100%, ಮೋಸ್ಟ್ಲಿ 99% ಇದು ಸೇಫೆಸ್ಟ್ ಪ್ರೊಸೀಜರ್.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಬಟ್ ಒಂದು ಏನಂದರೆ ಇದು ಪರ್ಮನೆಂಟ್ ಕ್ಯೂರ್ ಅಲ್ಲ, because ಇದು ನಾವು ನರ ಡ್ಯಾಮೇಜ್ ಆಗಿದೆ, ಅದು ಕ್ಯೂರ್ ಮಾಡೋಕ್ಕಾಗಲ್ಲ.
ಹ್ಞೂ. ಬಟ್ ಆ ನೋವಿಂದ ಹೊರಗೆ ಬರೋದಕ್ಕೆ ಒಂದು ಆಪ್ಷನ್ ಇದು.
ಆಪ್ಷನ್ ಇದೆ.
ಎಷ್ಟು ವರ್ಷ ಇದೆ ಇದ್ರ ರಿಸಲ್ಟ್? ಎಷ್ಟು ವರ್ಷ ಇರ್ಬೋದು?
ಯೂಶ್ವಲಿ 3 to 5 years ಇರುತ್ತೆ. ಅಂದರೆ ಅವ್ರ ಮೈಂಟೆನೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಅವರು ಶುಗರ್ ಪ್ರಾಪರಾಗಿ ಕಂಟ್ರೋಲ್ ಮಾಡಿಕೊಂಡು, ಡೈಟ್ ಹ್ಯಾಬಿಟ್ಸ್ ಕರೆಕ್ಟಾಗಿ ಮೈಂಟೈನ್ ಮಾಡಿಬಿಟ್ಟು, ಲೈಫ್ ಸ್ಟೈಲು ಮತ್ತು ಎಕ್ಸಸೈಸಸ್ ಆಗಲಿ, ಫುಡ್ ಕೇರ್ ಆಗಲಿ, ಎಲ್ಲ ನಾವು ಹೇಳ್ತೀವಿ.
ಓಕೆ ಓಕೆ. ಹಾಂ. ಓಕೆ ಓಕೆ. ಹಾಂ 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 ಹಾಂ.
ಆ ಥರ ಫಾಲೋ ಮಾಡಿದ್ರೆ ಲಾಂಗ್ ಲಾಸ್ಟಿಂಗ್ ರಿಸಲ್ಟ್.
ಆ ಪ್ರಿವೆನ್ಷನ್ ಅಂತ ಏನಾದರೂ ಗೊತ್ತಾ? ಹಾಂ ಹಾಂ ಓಕೆ
ಪ್ರಿವೆನ್ಷನ್. ಸೊ ಇದೆಲ್ಲ ನಾವು we tell all the preventive measures, how to maintain. ಆ ಥರ ಮೇಂಟೈನ್ ಮಾಡಿದ್ರೆ ಲಾಂಗ್ ಲಾಸ್ಟಿಂಗ್ ರಿಸಲ್ಟ್ ಇರುತ್ತೆ.
okay okay.
ಬಟ್ I corn ಸೆ ಮತ್ತೆ ಇದು ಬರಲ್ಲ ಅಂತ ಹೇಳೋಕ್ಕಾಗಲ್ಲ, but it's depending on how they ಅವ್ರು ಹೇಗೆ ಮೇಂಟೈನ್ ಮಾಡ್ತಾರೋ ಅದ್ರ ಮೇಲೇ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ ಹಾಂ. ಬಟ್ ಕೆಲವೊಬ್ರು ಹೇಳ್ತಾರೆ ನಂಗೆ ಸಾಯುವಷ್ಟು ನೋವಾಗ್ತಿದೆ, ಸೊ ನಮ್ಗೆ ರಾತ್ರಿ ಮಲ್ಕೊಂಡ್ರೆ ನಿದ್ದೆ ಬರಲ್ಲ, ಈ ಥರ ಎಲ್ಲ ಉರಿ ಇರುತ್ತೆ.
ಉರಿ ಕಂಟಿನ್ಯೂಸ್ ಉರಿ ಇರುತ್ತೆ. ಹೌದು,
ಅಂಥದಕ್ಕೆಲ್ಲ ಒಂದಿಷ್ಟು ವರ್ಷಗಳ ಕಾಲ ಇದು ಸೊಲ್ಯೂಷನ್ ಅಂತ ಹೇಳ್ಬೋದು ಹಾಗಾದರೆ.
ಮಿನಿಮಮ್ 3 to 5 years ಇದ್ದೇ ಇರುತ್ತೆ ರೀ. ಸೊ ಮತ್ತೆ ಬಂದರೆ ಮತ್ತೆ ರಿಪೀಟ್ ಮಾಡೋಣ, ಇದೇನು because ಇದು ಮತ್ತೆ ಮಾಡ್ಬೋದು, ಪ್ರಾಬ್ಲಮ್ ಏನಿಲ್ಲ.
ಹಾಂ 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 ಹಾಂ. ಓಕೆ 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 ಓಕೆ. ನೀವು ಆಗಲೇ ಹೇಳಿದ್ರಿ ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್ ಅಂತ ಹೇಳಿದ್ರಿ, ಅದು ಹೆಂಗೆ ವರ್ಕ್ ಆಗೋದು ಮೇಡಮ್? ಅದನ್ನ ನೀವು ಯಾವ ರೀತಿ ಮಾಡ್ತೀರಿ ಅಂತ?
ಸೊ ಈಗ ಎಕ್ಸಾಂಪಲ್ ಇವ್ರಿಗೆ ಲೆಗ್ ವರ್ಕು ಇದೆ, ಅದಕ್ಕೆ ಮೈನ್ ನರ್ವ್ಸ್ ಇನ್ವಾಲ್ವ್ ಆಗಿರೋದು ಇವ್ರಿಗೆ tibial nerve and common peroneal nerve.
ಹಾಂ. Okay.
So ಆ ಎರಡು ಹತ್ರ ಒಂದು ಸ್ಮಾಲ್ ನೀಡಿಲ್ ಕಳಿಸ್ತೀವಿ, ರೇಡಿಯೋ ಫ್ರೀಕ್ವೆನ್ಸಿ ನೀಡಿಲ್ಸ್ ಅಂತ ಇರುತ್ತೆ.
ಹಾಂ ಹಾಂ.
ಸೊ ಆ ನೀಡಿಲ್ ಫಸ್ಟ್ ಲೋಕಲ್ ಅನಸ್ತೀಶಿಯಾ ಕೊಟ್ಬಿಟ್ಟು ಈ ನೀಡಿಲ್ಸ್ ಯೂಸ್ ಮಾಡಿಬಿಟ್ಟು ನರ ಹತ್ರ, ಟಿಪ್ ನರ ಹತ್ರ ಪ್ಲೇಸ್ ಮಾಡ್ತೀವಿ. ಸೊ ಅದಕ್ಕೊಂದು ಎಲೆಕ್ಟ್ರೋಡ್ ಕನೆಕ್ಟ್ ಮಾಡಿಬಿಟ್ಟು ಈ ಮಿಷನಿಂದ ಥರ್ಮಲ್ ಹೀಟ್ ಕೊಡ್ತೀವಿ.
ಓಕೆ ಓಕೆ. ಹಾಂ.
ಸೊ ಅದಷ್ಟು 1 ಮಿನಿಟ್ ಅಷ್ಟೇ.
ಓಕೆ ಓಕೆ.
ಸೊ ಅಷ್ಟೇ, 1 ಮಿನಿಟ್, ಒಬ್ರೊಬ್ರು 2 ಮಿನಿಟ್ಸ್ ಕೊಡ್ತೀವಿ.
ಅಷ್ಟೇ? ಹಾಂ ಹಾಂ ಹಾಂ.
ಸ್ವಲ್ಪ ಇಮಿಡಿಯೇಟ್ಲಿ ಲಿಟಿಲ್ ನಮ್ನೆಸ್, ಅಂದರೆ ಲೋಕಲ್ ಅನಸ್ತೀಶಿಯಾ ಯೂಸ್ ಮಾಡ್ತೀವಲ್ಲ, ಜೋವಿರುತ್ತೆ ಆ ಕಾಲೆಲ್ಲ, ಒಂದು 1 ಅವರ್, ಮತ್ತೆ ನಾವು ಡಿಸ್ಚಾರ್ಜ್ ಮಾಡ್ತೀವಿ.
ಓಕೆ ಓಕೆ.
ಇದು ಹೇಗೆ ವರ್ಕ್ ಮಾಡುತ್ತೆ ಅಂದರೆ ಆ ಪೇಯ್ನ್ ಸಿಗ್ನಲ್ಸ್ ಬ್ರೈನ್ ಹೋಗಿದೆ ಈಗ ಹೇಳಿದ್ನಲ್ಲ, ಅದು ಮಾತ್ರನೇ ಬ್ಲಾಕ್ ಆಗುತ್ತೆ.
ಹ್ಞೂ.
So it modulates the pain signals which goes to the brain ಅಷ್ಟೇ.
Okay okay. ಹ್ಞೂ ಹ್ಞೂ ಹ್ಞೂ. ಇದಕ್ಕೆ ಜಾಸ್ತಿ ಟೈಮು ತಗೊಳ್ಳಲ್ಲ, ಏನು ಮಾತ್ರೆಗಳು ಆ ಥರ ಏನೂ ಇರೋದಿಲ್ಲ.
ಮಾತ್ರೆ ಅಂದರೆ ಈ ಅಡ್ಮಿಟ್ ಆಗೋಕ್ಕೆ 3 ಅವರ್ಸ್ ಇರಬೇಕು.
ಹಾಂ, ಅಡ್ಮಿಟ್ ಆಗಬೇಕಾಗೂ ಇಲ್ಲ. ಹಾಂ ಹಾಂ.
ಮಾತ್ರೆ ಸಪ್ಲಿಮೆಂಟ್ಸ್ ಇರುತ್ತೆ, ಸ್ವಲ್ಪ ನ್ಯೂರೋಪತಿಕ್ ಡ್ರಗ್, ಸ್ವಲ್ಪ ಆ್ಯಂಟಿ ನ್ಯೂರೋಪತಿಕ್ ಡ್ರಗ್ ಸ್ವಲ್ಪ ದಿನ ನಾವು ಕಂಟಿನ್ಯೂ ಮಾಡ್ತೀವಿ. ಲೇಟರ್ ಅದು ಮೈಲ್ಡ್ ಡೋಸ್ ಕೊಡ್ತೀವಿ, ಮುಂಚೆ ಥರ ಅವ್ರಿಗೆ ತುಂಬ ಡೋಸ್ ಇಲ್ಲ, ಮೈಲ್ಡ್ ಡೋಸ್ ಸ್ವಲ್ಪ ದಿನ ಯೂಸ್ ಮಾಡಿಬಿಟ್ಟು ಅದನ್ನು ಸ್ಟಾಪ್ ಮಾಡ್ಬೋದು.
ಓಕೆ. ಹ್ಞೂ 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 ಹ್ಞೂ.
No bed rest, nothing, are safest procedure. And ಅಷ್ಟೊಂದು ನೋವು ತಡ್ಕೊಳೋದು ಬೇಕಾಗಲ್ಲ, ಎಲ್ಲರಿಗೂ ಗೊತ್ತಿಲ್ಲ ಇದು.
Okay.
ಇದು ಬಂದರೆ ಇಲ್ಲ, ಟ್ರೀಟ್ಮೆಂಟ್ ಆಪ್ಷನ್ನೇ ಇಲ್ಲ ಅಷ್ಟೇ, we have to live with this pain ಅಂತಾನೆ ಗೊತ್ತು. ಬಟ್ ಇದೊಂದು ಇದೆ ಅಂತಾನು ತುಂಬ ಜನ ಗೊತ್ತಿಲ್ಲ.
ಓಹೋ. ವಾವ್, ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ಇದು ಸುಮಾರು ಜನರಿಗೆ ಗೊತ್ತಾಗ್ತಾ ಇದೆ ನೋಡಿ.
ಹೌದು,
ಯಾವುದೇ ಆಪ್ರೇಷನ್ ಇಲ್ಲ, ಯಾವುದೇ ಟ್ಯಾಬ್ಲೆಟ್ಸ್ಗಳು ಕೂಡ ಇರೋದಿಲ್ಲ. ಆಮೇಲೆ ನೀವು ಇಲ್ಲಿ ಬಂದು ಅಡ್ಮಿಟ್ ಆಗಬೇಕಾಗಿ ಅವಶ್ಯಕತೆ ಇಲ್ಲ.
ಇಲ್ಲ,
ಒಂದು 3 to 4 ಅವರಲ್ಲಿ ಎಲ್ಲ ಮುಗಿಯುತ್ತೆ.
ಮುಗಿಯುತ್ತೆ.
ಸೊ ಆ ಥರ ನೋವುಗಳಿದ್ರೆ ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋಕೆ ಆಪ್ಷನ್ ಇದೆ. ಈಗ ಸುಮಾರು ಜನ ಕೇಳ್ಬೋದು, ಈಗ ನಾನು ಸದ್ಯಕ್ಕಿರೋದು ಬನಶಂಕರಿ ಹತ್ರ ನಿಮ್ಮ ಎಪಿಯೋನ್ ಪೈನ್ ಮ್ಯಾನೇಜ್ಮೆಂಟ್ ಒಳಗಡೆ ಇದ್ದೀನಿ. ಇದೇ ಬ್ರಾಂಚಸ್ ಬೇರೆ ಕಡೆ ಎಲ್ಲಾದರೂ ಇದೆಯಾ?
ಬ್ಯಾಂಗ್ಳೂರಲ್ಲಿ ಇನ್ನೊಂದು ಬ್ರಾಂಚ್ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ವಿ, Sahakar ನಗರಲ್ಲಿ.
Bangalore Sahakar Nagar.
Bangalore, Hyderabad ಇದೆ, ಚೆನ್ನೈ ಇದೆ, ಹೈದ್ರಾಬಾದ್ 2 ಆಪ್ಷನ್ಸ್ ಇದೆ.
Okay. ಹಾಂ ಹಾಂ. ಓಕೆ
So we are planning to expand, ಇನ್ನೂ ಬರುತ್ತೆ. ಸೊ ನೆಕ್ಸ್ಟ್ ಕೇರಳ ಮತ್ತು ಮಹಾರಾಷ್ಟ್ರ ಅಂತ ಸೌತ್ ಇಂಡಿಯಾ ಫಸ್ಟ್ ಆದಮೇಲೆ ನಾರ್ತ್ ಇಂಡಿಯಾ, ದುಬೈ ಒಂದು ಪ್ಲ್ಯಾನ್ ಮಾಡ್ತಾ ಇದ್ವಿ.
ಓಕೆ ಓಕೆ. ಹಾಂ ಹಾಂ. ಓಹೋ. Okay, super super. Madam, ಇದು ಒಂದೇ ಇರೋದಾ ಮೆಥಡು ಅಥವಾ ಬೇರೆ ಏನಾದರೂ ಇದೆಯಾ, ಆಪ್ಷನ್ ಇದೆಯಾ?
ಸೊ ಇದು ಯೂಶ್ವಲಿ ಇದು ಟ್ರೈ ಮಾಡ್ತೀವಿ.
ಹ್ಞೂ
ಸಕ್ಸಸ್ ರೇಟ್ ಒಂದು 70% ಇರುತ್ತೆ.
Okay.
70% of the patients will have better life, but 30% failure ರೇಟನ್ನು ಇರುತ್ತೆ. ಅವರಿಗೆ ನಾವು sympathetic nerve radio frequency ablation ಅಂತ ಮಾಡ್ತೀವಿ. ಸೊ ಇದೂ ಯೂಸ್ ಆಗಲಿಲ್ಲ ಅಂದರೆ, ಸೊ ಈ ಕಡೆ ಸ್ಪೈನ್ ಹತ್ರ ಒಂದು ಸಿಂಪಥೆಟಿಕ್ ನರ್ವ್ಸ್ ಅಂತ ಬರುತ್ತೆ. ಆ ಕಡೆ ಇದೇ ಪ್ರೊಸೀಜರೇ, but we'll do there. So ಅಲ್ಲಿ ಮಾಡಿದ್ರೆ definitely the patient will get relief. Depending ಅಂದರೆ ಸ್ಟೇಜ್ ವೈಸ್ ಹೋಗ್ತೀವಿ.
ಓಕೆ.
ಸೊ ಫಸ್ಟ್ ಈ ಫುಟ್ ಮಾತ್ರ ಇದ್ರೆ ಈ ಕಡೆ foot around nerves, foot nerves target ಮಾಡ್ತೀವಿ. ಕಾಲ್ ವರ್ಕ್ ಇದ್ರೆ ಇಲ್ಲಿ, ಇಲ್ಲಿನೂ ಇನ್ನೂ ವರ್ಕ್ ಕಮ್ಮಿ ಆಗ್ತಾ ಇಲ್ಲ, ಮೇಲೆ ಇದ್ರೆ ನೋವು, then we target the nerves near the spine. So option ಆದರೂ ಇದ್ದೇ ಇರುತ್ತೆ.
ಹಾಂ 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 ಹಾಂ
So and we are seeing excellent results. ಒಂದು 2 ಇಯರ್ಸಿಂದ ಮಾಡ್ತಾ ಇದೀವಿ ಇದು. 70 to 80% patients are fine. Madam, ತುಂಬ thanks. ನನ್ನ ಹತ್ರ ಒಂದು 12 ಇಯರ್ಸ್ ನಾನು ಎಲ್ಲ ಕಡೆನೂ ನೋಡಿದ್ದೀನಿ, ನಾನು ನೋಡಿಲ್ಲ ಅಂತ ಡಾಕ್ಟರ್ ಯಾರೂ ಇರಲಿಲ್ಲ. The final option, but she is not happy. ಅಂದರೆ ತಗೋಬೇಕಾ ಬೇಡವಾ, ಇದನ್ನು ಫೇಲ್ ಆಗುತ್ತೆ ಅಂತಾನೆ ಅವ್ರು ಟ್ರೀಟ್ಮೆಂಟ್ ತೊಗೊಂಡಿದ್ರು. ಬಟ್ ಫೈನಲಿ ಆಫ್ಟರ್ 2 ಸಿಟ್ಟಿಂಗ್ಸ್ ಮಾಡಿದ್ದೀನಿ ಅವ್ರಿಗೆ ನಾನು, 2 ನರ್ವ್ಸು 2 ಸಿಟ್ಟಿಂಗ್ಸ್. 1 ಸಿಟ್ಟಿಂಗ್ ಆದಮೇಲೆ ಮೇಡಮ್ ನನಗೆ 50% ಪೈನ್ ಕಮ್ಮಿ ಆಗಿದೆ, ನನಗೆ ನಿದ್ರೆ at least I am sleeping ನಾವು. ಯಾವ ಟ್ಯಾಬ್ಲೆಟ್ ಎಷ್ಟು ಸ್ಲೀಪಿಂಗ್ ಪಿಲ್ ತೊಗೊಂಡು ನಾನು ನಿದ್ರೆ ಬರ್ತಾ ಇಲ್ಲ, ಈಗ ನಾನು ಸ್ಲೀಪ್ ಮಾಡ್ತಾ ಇದ್ದೀನಿ, ತುಂಬಾ thanks ಅಂತ ಹೇಳಿದರು. She is from actually Andhra.
ಹಾಂ ಹಾಂ
ಅಂಥವ್ರು ತುಂಬ ಜನ ಇದ್ರು. Because ಇದಕ್ಕೂ ಬೇರೆ ಸರ್ಜರಿ ಅಂತ ಇನ್ನೊಂದು ಆಪ್ಷನೂ ಇಲ್ಲ ಇವ್ರಿಗೆ.
ಓಕೆ ಹಾಂ ಹಾಂ ಹಾಂ
ಲೈಫ್ ಲಾಂಗ್ ಇಷ್ಟೇನಾ ಅಂತ ತುಂಬ ಜನ. No need to suffer with the pain, they can get result with small injection ಅಷ್ಟೇ.
ಓಕೆ, ನೋಡಿ ವೀಕ್ಷಕರೇ, ಸೊ ನಾವು ಇವತ್ತು ಇಲ್ಲಿಗೆ ಬಂದಿರೋ ಕಾರಣನೂ ಅದೇ. ಸುಮಾರು ಜನ ಕಮೆಂಟ್ಸನ್ನು ಹಾಕಿದ್ರು, ಆಮೇಲೆ ಇದ್ರ ಬಗ್ಗೆ ತುಂಬ ಜನ ಸರ್ಚನ್ನು ಕೂಡ ಮಾಡ್ತಾ ಇದ್ರು.
ಹೌದು.
ಸೊ ಇದಕ್ಕೆ ಏನು ಆಪ್ಷನೇ ಇಲ್ವೇನೋ ಅಂತ ಹೇಳಿಬಿಟ್ಟು ಸುಮ್ಮನಾದವರು ಇದ್ದಾರೆ. ಮತ್ತು ಸುಮಾರು ಜನ ಈ ಪೇಯ್ನ್ ಕಿಲ್ಲರನ್ನು ತಗೊಳ್ಳೋದು, ಅದಾದಮೇಲೆ ಮತ್ತೆ ಪುನಃ ಹಾಗೆ ನೋವಾಗೋದು, ಇದೆಲ್ಲ ರುಟೀನ್ ಆಗಿಬಿಟ್ಟಿದೆ ಸುಮಾರು ಜನ.
ಈ ಪೈನ್ ಕಿಲ್ಲರ್ಸ್ ಸ್ವಲ್ಪ ದಿನ ವರ್ಕ್ ಆಗುತ್ತೆ ಅಷ್ಟೇ, ಮತ್ತೆ ಅದು ರೆಸಿಸ್ಟೆನ್ಸ್ ಬಂದ್ಬಿಡುತ್ತೆ. ಅದರಿಂದ ಸೈಡ್ ಎಫೆಕ್ಟ್ಸ್ ಹಾಲೆ ಬಾಡಿಯಲ್ಲಿ ಎಷ್ಟು ಹಾಳಾಗುತ್ತೆ. ಸೊ ಅದು we can actually avoid with the simple solution.
Okay okay yes, ಈ ಒಂದು ಸೊಲ್ಯೂಷನನ್ನು ಪ್ರತಿಯೊಬ್ಬರು ಯೂಸ್ ಮಾಡ್ಕೋಬೋದು. ಯಾಕೆ ಇದನ್ನು ಇವತ್ತಲ್ಲಿ ತೋರಿಸಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ಸಿಕ್ಕಾಪಟ್ಟೆ ಜನ ಡಯಾಬಿಟೀಸ್ ಪೇಷಂಟ್ ಆಗ್ತಾ ಇದ್ದಾರೆ, ಅದು ಗೊತ್ತಿರುವಂಥದ್ದು. ಈ ಡಯಾಬಿಟೀಸ್ ಪೇಷಂಟ್ಗಳು ಎಲ್ರಿಗೂ ಇದು ಬರಬೇಕು ಅಂತ ಏನಿಲ್ಲ. ಅಂದರೆ ಯಾರು ಕೇರ್ ಮಾಡ್ತಾರೆ, ಓಕೆ ನಂಗೆ ಡಯಾಬಿಟೀಸ್ ಇದೆ, ನಾನು ಸ್ವಲ್ಪ ಕೇರ್ಫುಲ್ಲಾಗಿ ಬದುಕೋಣ ಅಂತ ಅಂದ್ಕೊಳ್ತಾರೆ, ಅವ್ರಿಗೆ ಇದು ಪ್ರಾಬ್ಲಮ್ ಆಗೋದಿಲ್ಲ. ಯಾರು ಕೇರ್ಲೆಸ್ಸಲ್ಲಿರ್ತಾರೆ ಅವರಿಗೆ ಖಂಡಿತವಾಗಿಯೂ ಮುಂದೊಂದು ದಿನ ಆದರೂ ಈ ಥರ ಪ್ರಾಬ್ಲಮ್ಗಳು ಬರೋದಕ್ಕೆ ಚಾನ್ಸಸ್ ಇದೆ. ನಿಮ್ಮ ಹತ್ರ ಕೇಳೋದು ಮೇಡಮ್, ಆ್ಯಸ್ ಎ ಡಾಕ್ಟರ್ ಆಗಿ ನೀವು ಏನು ಟಿಪ್ಸ್ ಕೊಡೋಕೆ ಇಷ್ಟಪಡ್ತೀರಾ ನಮ್ಮ ಜನತೆಗೆ? ಈ ಥರ ಏನಾದರೂ ಡಯಾಬಿಟಿಸ್ ಬಂತು, ಆಯಿತು, ನನ್ಗೆ ಅಟ್ಯಾಕ್ ಆಯಿತು ಅಂತ ಗೊತ್ತಾದ ಮೇಲೂ ನಾವು ಹೆಂಗೆ ಬದುಕಬೇಕು ಅಂತ?
ಸೊ ಡಯಾಬಿಟಿಸ್ it's ಒಂದು ಡಿಸಾರ್ಡರ್, ಡಿಸೀಸ್ ಅಂತ ಹೇಳಲ್ಲ, ಸ್ವಲ್ಪ ಬಾಡಿಯಲ್ಲೇ ಒಂದು ಡಿಸಾರ್ಡರ್. ಇದು ಮೇಂಟೈನ್ ಮಾಡಿದ್ರೆ life long will be safe. ಸ್ವಲ್ಪ ಟಿಪ್ಸ್ ಫಾಲೋ ಮಾಡಬೇಕು. One is diabetic control. Control is very important. Sugar ಇದೆ, ಅವ್ರಿಗೆ ಇನ್ನೂ ಸ್ವೀಟ್ಸ್ ಜಾಸ್ತಿ ತಿನ್ಬೇಕಂತ ಅನ್ಸುತ್ತೆ, ಬಟ್ ಜ್ಞಾಪಕ ಇಟ್ಕೊಳ್ಳಿ, diabetes affects every organ in the body. ಇದು ಬಿಡೋದೇ ಯಾವುದೂ ಇಲ್ಲ. Head to toe it affects all organs. So ಅದರಿಂದ ಶುಗರ್ ಕಂಟ್ರೋಲಲ್ಲಿ ಇಟ್ಕೋಬೇಕು.
ಪ್ರಾಪರ್ ಲೈಫ್ ಸ್ಟೈಲ್ ಅಂದರೆ ಅವರು ಸ್ಲೀಪ್ ಆಗಲಿ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಆಗಲಿ, ಆ್ಯಂಡ್ ಎಕ್ಸಸೈಸಸ್ ತುಂಬ ಇಂಪಾರ್ಟೆಂಟ್.
ಹ್ಞೂ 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 ಎಸ್ ಹ್ಞೂ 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 ಹ್ಞೂ
ಎಕ್ಸಸೈಸಲ್ಲಿ ಡೈಟ್ ಪ್ಯಾಟ್ರನ್ ಆಗಲಿ, ಎವ್ರಿಥಿಂಗ್ ಸ್ವಲ್ಪ life style, diet, obesity, food control ಮಾಡಿದರೆ they will be safe.
Yes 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 ಖಂಡಿತ.
Sugar ಕಂಟ್ರೋಲಲ್ಲಿ ಇಟ್ಟಿದ್ರೆ.
ನೋಡಿ ವೀಕ್ಷಕರೇ, ಡಯಾಬಿಟಿಸ್ ಬಂತು ಅಂದ ತಕ್ಷಣ ಹೆದರೋ ಅವಶ್ಯಕತೆ ಇಲ್ಲ. ನೀವು ಅದನ್ನ ಕಂಟ್ರೋಲ್ ಇಟ್ಕೊಳ್ಳೋದಕ್ಕೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆನೂ ನಾವು ಕೆಲವೊಂದು ಐಡಿಯಾಗಳನ್ನು ಕೊಟ್ಟಿದ್ವಿ, ಕೆಲವೊಂದು ಕಡೆ ಹೋಗಿ ಅದ್ರ ಬಗ್ಗೆನೂ ವಿಡಿಯೋಸ್ಗಳನ್ನು ಮಾಡಿದ್ವಿ. ಅದನ್ನೂ ಮೀರಿ ಈ ಥರದ ಪ್ರಾಬ್ಲಮ್ಗಳಿದ್ದರೆ ನೀವು ಒಂದು ಸಲ ಎಪಿಯೋನ್ ಪೈನ್ ಮ್ಯಾನೇಜ್ಮೆಂಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಇಲ್ಲಿಯ ಕಾಂಟ್ಯಾಕ್ಟ್ ನಂಬರ್ ಮತ್ತು ಇವರ ಯಾವ ಬ್ರ್ಯಾಂಚಸ್ ಎಲ್ಲೆಲ್ಲಿ ಇದೆ ಅದ್ರ ಬಗ್ಗೆ ಡೀಟೇಲ್ ಮಾಹಿತಿಯನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿರಿ. ನಾವು ಇಲ್ಲಿಗೂ ಬಂದು ಇದನ್ನು ವಿವರಣೆ ಮಾಡುವಾಗಾಯಿತು. ಸೊ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು. Thank you, thank you.
Welcome.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ನಾವು ಇಷ್ಟೆಲ್ಲ ರೆಡಿಯಾಗಿ ಇಲ್ಲಿಗೆ ಬಂದು ಇದನ್ನು ಯಾಕೆ ತೋರಿಸ್ತೀವಿ ಅಂತ ಹೇಳಿದ್ರೆ, ಆ ನೋವು ಯಾರಿಗಿದೆ ಅವ್ರಿಗೆ ಮಾತ್ರ ಅದರ ವ್ಯಾಲ್ಯೂ ಗೊತ್ತಿರುತ್ತೆ. ಸೊ ಯಾರಾದರೂ ಈ ಥರದ ನೋವಿಂದ ಬಳಲ್ತಾ ಇದ್ದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.